ಬಳಿ ರೈತರ ಘೇರಾವ್. ರೈತರ ಮನವಿಯನ್ನ ಸ್ವೀಕರಿಸದ ಸಿಎಂ ಸಿದ್ದರಾಮಯ್ಯನವರು ಈ ಸಿಎಂ ನಡೆಯನ್ನ ಖಂಡಿಸಿ ರೈತರಿಂದ ಸ್ಥಳದಲ್ಲೇ ಪ್ರೊಟೆಸ್ಟ್. ಕೆರೆ ಹೂಳೆತ್ತಲು 1,000 ಕೋಟಿ ಅನುದಾನಕ್ಕೆ ಮನವಿಯನ್ನು ಮಾಡಿಕೊಂಡಿದ್ರು. ಮನವಿಯನ್ನ ನೀಡಲು ಬಂದಂತ ರೈತ ನಾಯಕರನ್ನ ಪೊಲೀಸರು ಅವರ ಹತ್ರ ಕೂಡ ಬಿಡ್ಲಿಲ್ಲ. ಈ ಪೊಲೀಸರ ನಡೆಯನ್ನ ಖಂಡಿಸಿ ರೈತ ನಾಯಕರಿಂದ ಪ್ರೊಟೆಸ್ಟ್. ಬಗ್ಗೆ ಮಾಹಿತಿ ಕೊಡ್ತಾರೆ ನನ್ನ ಕಲೀಗ್ ವಿಠಲ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಠಲ್, ಅದು ಯಾವ ಕೆರೆ, ಎಷ್ಟು ವರ್ಷದಿಂದ ಹೂಳೆತ್ತಿಲ್ಲ, ಸದ್ಯ ಈಗ ಪ್ರತಿಭಟನೆ ಮಾಡಿದ್ರು ಸಿಎಂ ಮುಂಭಾಗದಲ್ಲೇ, ಇವಾಗಾದ್ರೂ ಆ ಮನವಿ ಸ್ವೀಕಾರ ಮಾಡಿದ್ರೆ ಮುಂದೇನಾಯ್ತು ಕಡೆಗೆ ಲಾಸ್ಟ್ಗೆ?
ನಿಕೇಶ್, ಖಂಡಿತ ಅಂದ್ರೆ ಇದು ಪರ್ಟಿಕ್ಯುಲರ್ ಆಗಿ ಒಂದೇ ಕೆರೆಗೆ ಸೀಮಿತ ಆಗಿರುವಂತಹ ಒಂದು ಮನವಿ ಅಲ್ಲ. ದಾವಣಗೆರೆ ಜಿಲ್ಲೆಯಲ್ಲಿ ಸಾಕಷ್ಟು ಕೆರೆಗಳು ಹೂಳೆತ್ತದೆ ಉಳಿದಿರುವಂತದ್ದು. ಸೊ ಆ ಎಲ್ಲ ಕೆರೆಗಳನ್ನ ಹೂಳೆತ್ತಿ ಪರಿಸರವನ್ನ ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಏನು ಆ ಎಲ್ಲ ರೈತ ನಾಯಕರು ಸೇರಿ ಒಂದು ಸಿದ್ದರಾಮಯ್ಯನವರಿಗೆ 10,000 ಕೋಟಿಯನ್ನ ಬಿಡುಗಡೆ ಮಾಡಿ ಅಂತೇಳಿ ಒಂದು ಮನವಿ ಪತ್ರವನ್ನ ಕೊಡೋದಕ್ಕೆ ಏನು ಪ್ರವಾಸಿ ಮಂದಿರಕ್ಕೆ ಬಂದಿರ್ತಾರೆ. ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವಂತಹ ಹಳೆ ಪ್ರವಾಸಿ ಮಂದಿರಕ್ಕೆ ಬಂದಿರ್ತಾರೆ. ಸೊ ಈ ವೇಳೆ ಸಿದ್ದರಾಮಯ್ಯನವರು ಬಂದಾಗ ಏನು ಅವರಿಗೆ ಮನವಿ ಪತ್ರ ಸಲ್ಲಿಸೋಕೆ ರೈತ ನಾಯಕರೆಲ್ಲ ರೆಡಿ ಆಗಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಪೊಲೀಸರು ಅವರಿಗೆ ಸರಿಯಾದ ಒಂದು ಸ್ಥಳವನ್ನ ನಿಯೋಜನೆ ಮಾಡಿರೋದಿಲ್ಲ. ಸೊ ಈ ಗೊಂದಲದಿಂದ ಸಿಎಂ ಬರೋಕ್ಕಿಂತ ಮುಂಚೆನೂ ಸಹ ಒಂದು ಸಾಕಷ್ಟು ಗೊಂದಲ ಉಂಟಾಗಿತ್ತು. ಸಿಎಂ ಬಂದಾದ ನಂತರನೂ ಸಹ ಏನು ಕೆಲ ಮನವಿ ಪಡೆದು ಏನು ಪರ್ಟಿಕ್ಯುಲರ್ ಆಗಿ ಈ ಕೆರೆ ಹೂಳೆತ್ತಕ್ಕೆ ಸಂಬಂಧಪಟ್ಟಂತ ಮನವಿ ಇಡುವಂತ ಈ ರೈತ ನಾಯಕರ ಮನವಿ ಪತ್ರವನ್ನ ಸ್ವೀಕರಿಸಿ ಸಿಎಂ ತೆರಳುತ್ತಾರೆ. ಈ ವೇಳೆ ಏನು ಪೊಲೀಸ್ ಮತ್ತು ಭದ್ರತಾ ಸಿಬ್ಬಂದಿ ಮೇಲೆ ಆಕ್ರೋಶಗೊಂಡಂತ ರೈತರು ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಏನು ಸಿಎಂ ಕಾರ್ ಮುಂದೆನೆ ರೈತ ನಾಯಕರು ಮಲಗಿ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಸಿಎಂ ಕಾರ್ಗೆ ಮುತ್ತಿಗೆ ಹಾಕುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಪರಿಸ್ಥಿತಿಯನ್ನು ತಿಳಿದುಕೊಂಡಂತ ಸಿಎಂ ಸಿದ್ದರಾಮಯ್ಯನವರು ರೈತ ನಾಯಕರನ್ನ ಕರೀತಾರೆ. ಕರೆದು ಏನ್ ಸಮಸ್ಯೆ ಅಂತ ಕೇಳಿ ಕೊನೆಗೆ ಮನವಿಯನ್ನ ಸ್ವೀಕರಿಸ್ತಾರೆ. ಇದೆಲ್ಲದರ ಮಧ್ಯೆ ಪ್ರಮುಖವಾಗಿ ಏನು ಭದ್ರತಾ ಪಡೆಯವರು ರೈತ ನಾಯಕರನ್ನ ಚದುರಿಸಿದ ವೇಳೆ ಅವರಿಗೆ ನೂಕಿರುವುದು ಮತ್ತು ಒದ್ದಿರುವಂತಹ ಒಂದು ಆರೋಪವನ್ನು ಸಹ ಏನು ಸ್ವತಃ ರೈತ ನಾಯಕರು ಮಾಡ್ತಿರುವಂತದ್ದು. ಸೊ ಇದೇ ಹಿನ್ನೆಲೆಯಲ್ಲಿ ನಮಗೆ ಭದ್ರತಾ ಪಡೆಯಿಂದ ಸಾಕಷ್ಟು ಅವಮಾನ ಆಗಿದೆ, ಅದೇ ಸಿಎಂ ಮುಂದಿನ ಅವಮಾನ ಆಗಿರುವಂತದ್ದು. ಇದು ನಮಗೆ ಆದಂತ ಅವಮಾನ ಅಲ್ಲ, ನಿಮಗೆ ಆಗಿರುವಂತಹ ಅವಮಾನ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರಿಗೆ ಹೇಳುವ ಮೂಲಕ ಆ ಭದ್ರತಾ ಪಡೆಯ ಸಿಬ್ಬಂದಿ ಮೇಲೆ ಒಂದು ಕ್ರಮವನ್ನು ತೆಗೆದುಕೊಳ್ಳಬೇಕು, ಒಂದು ವಾರದಲ್ಲಿ ಆತನ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ನೀವು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ರೈತ ನಾಯಕರು ಒತ್ತಾಯ ಮಾಡಿರುವಂತದ್ದು. ಅದಾದ ನಂತರ ಸಿಎಂ ಸಿದ್ದರಾಮಯ್ಯನವರು ತೆರಳಿದ ನಂತರ ಏನು ಪೊಲೀಸ್ ಮತ್ತು ಭದ್ರತಾ ಸಿಬ್ಬಂದಿ ವಿರುದ್ಧ ಒಂದು ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಸಹ ಮಾಡಿರುವಂತದ್ದು. ನಿಕೇಶ್.
ವಿಠಲ್, ಈಗ congress ಸರ್ಕಾರ ಬಂದಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು? ಸೊ ನಮ್ಮ ಸರ್ಕಾರ ಮನೆ ಮನೆ ಬಾಗ್ಲಿಗೆ ಬರತ್ತೆ, ನಿಮ್ ಸಮಸ್ಯೆ ಕುಂದುಕೊರತೆಯನ್ನ ಹೇಳಿ ಅಂತ. ಆ ಪ್ರೋಗ್ರಾಮ್ ಎಲ್ಲ ಮುಕ್ತಾಯ ಆಯ್ತಾ ಅನ್ಸುತ್ತಲ್ಲ ಮೋಸ್ಟ್ಲಿ. ಸೊ ಈಗ ಸ್ವತಃ ಸಿಎಂ ಬಂದಂತ ಸಂದರ್ಭದಲ್ಲೇ ಮನವಿ ತಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ಏನ್ ಕತೆ ಅಂತ?
ಖಂಡಿತ ನಿಕೇಶ್, ಖಂಡಿತ ಖಂಡಿತ ನಿಕೇಶ್. ಯಾಕಂದ್ರೆ ರೈತರ ಪರವಾಗಿ ನಾವು ಇದೇವೆ ಅಂತೇಳಿ ಸಾಕಷ್ಟು ಸಾರಿ ಏನು ಈ congress ಸಚಿವರು ಇರ್ಬೋದು, ಸಿಎಂ ಇರ್ಬೋದು, ಒಟ್ಟ ಶಾಸಕರು ಇರ್ಬೋದು, ನಾವು ರೈತರ ಪರವಾಗಿದ್ದೇವೆ, ಬಡವರ ಪರವಾಗಿದ್ದೇವೆ ಅಂತೇಳಿ ಏನು ಹೇಳ್ತಾರೆ. ಅದು ಕೇವಲ ಭಾಷಣಕ್ಕಷ್ಟೇ ಸೀಮಿತ ಆಯ್ತು ಅನ್ನುವಂಥ ಒಂದು ಏನು ವಿಚಾರ ಈ ಘಟನೆಯಿಂದ ತಿಳಿಸಿರುವಂಥದ್ದು ನಿಕೇಶ್. ಎಲ್ಲೋ ಒಂದು ಕಡೆಗೆ ಆ ರೈತರ ಮನವಿಯನ್ನ ಸ್ವೀಕಾರ ಮಾಡಿ ಅವರಿಗೆ ಸ್ಪಂದನೆ ಮಾಡಬೇಕಾಗಿತ್ತು. ಸಿಎಂ ಅವರು ಸಹ ಆ ಏನು ಆ ತರಾತುರಿಯಲ್ಲಿ ಎಲ್ಲಿ ಅವರು ನಿರ್ಲಕ್ಷ್ಯ ಮಾಡಿ ಇಷ್ಟೊಂದು ಅವಾಂತರಕ್ಕೆ ಕಾರಣ ಆಯ್ತಾ ಅನ್ನುವಂಥ ಒಂದು ಏನು ವಿಚಾರ ಮೂಡ್ತಿರುವಂಥದ್ದು Nikesh.
Okay, thank you Vithal ನಿಮ್ಮೆಲ್ಲ ಮಾಹಿತಿ. cm siddaramaiah ಕಾರಿಗೆ ಅನ್ನದಾತರು ಮುತ್ತಿಗೆ ಹಾಕಿದ್ದಾರೆ. ಸಿಎಂ ಕಾರಿಗೆ ಅಡ್ಡಲಾಗಿ ಮಲಗಿ ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ದಾವಣಗೆರೆಯ ಸರ್ಕ್ಯೂಟ್ ಹೌಸ್ ಬಳಿ ರೈತರ ಘೇರಾವ್. ರೈತರ ಮನವಿಯನ್ನ ಸ್ವೀಕರಿಸದ ಸಿಎಂ ಸಿದ್ದರಾಮಯ್ಯನವರು ಈ ಸಿಎಂ ನಡೆಯನ್ನ ಖಂಡಿಸಿ ರೈತರಿಂದ ಸ್ಥಳದಲ್ಲೇ ಪ್ರೊಟೆಸ್ಟ್. ಕೆರೆ ಹೂಳೆತ್ತಲು 1,000 ಕೋಟಿ ಅನುದಾನಕ್ಕೆ ಮನವಿಯನ್ನ ಮಾಡಿಕೊಂಡಿದ್ರು. ಮನವಿಯನ್ನ ನೀಡಲು ಬಂದಂತ ರೈತ ನಾಯಕರನ್ನ ಪೊಲೀಸರು ಅವರ ಹತ್ರ ಕೂಡ ಬಿಡ್ಲಿಲ್ಲ. ಈ ಪೊಲೀಸರ ನಡೆಯನ್ನ ಖಂಡಿಸಿ ರೈತ ನಾಯಕರಿಂದ ಪ್ರೊಟೆಸ್ಟ್. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನನ್ನ ಕಲೀಗ್ ವಿಠಲ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಠಲ್, ಅದು ಯಾವ ಕೆರೆ, ಎಷ್ಟು ವರ್ಷದಿಂದ ಹೂಳೆತ್ತಿಲ್ಲ, ಸದ್ಯ ಈಗ ಪ್ರತಿಭಟನೆ ಮಾಡಿದ್ರು ಸಿಎಂ ಮುಂಭಾಗದಲ್ಲೇ, ಇವಾಗಾದ್ರೂ ಆ ಮನವಿ ಸ್ವೀಕಾರ ಮಾಡಿದ್ರೆ ಮುಂದೇನಾಯ್ತು ಕಡೆಗೆ ಲಾಸ್ಟ್ಗೆ?
ನಿಕೇಶ್, ಖಂಡಿತ ಅಂದ್ರೆ ಇದು ಪರ್ಟಿಕ್ಯುಲರ್ ಆಗಿ ಒಂದೇ ಕೆರೆಗೆ ಸೀಮಿತ ಆಗಿರುವಂತಹ ಒಂದು ಮನವಿ ಅಲ್ಲ. Davanagere ಜಿಲ್ಲೆಯಲ್ಲಿ ಸಾಕಷ್ಟು ಕೆರೆಗಳು ಹೂಳೆತ್ತದೆ ಉಳಿದಿರುವಂತದ್ದು. ಸೊ ಆ ಎಲ್ಲ ಕೆರೆಗಳನ್ನ ಹೂಳೆತ್ತಿ ಪರಿಸರವನ್ನ ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಏನು ಆ ಎಲ್ಲ ರೈತ ನಾಯಕರು ಸೇರಿ ಒಂದು ಸಿದ್ದರಾಮಯ್ಯನವರಿಗೆ 10,000 ಕೋಟಿಯನ್ನ ಬಿಡುಗಡೆ ಮಾಡಿ ಅಂತೇಳಿ ಒಂದು ಮನವಿ ಪತ್ರವನ್ನ ಕೊಡೋದಕ್ಕೆ ಏನು ಪ್ರವಾಸಿ ಮಂದಿರಕ್ಕೆ ಬಂದಿರ್ತಾರೆ. ಅಂದ್ರೆ ಆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವಂತಹ ಹಳೆ ಪ್ರವಾಸಿ ಮಂದಿರಕ್ಕೆ ಬಂದಿರ್ತಾರೆ. ಸೊ ಈ ವೇಳೆ ಸಿದ್ದರಾಮಯ್ಯನವರು ಬಂದಾಗ ಏನು ಅವರಿಗೆ ಮನವಿ ಪತ್ರ ಸಲ್ಲಿಸೋಕೆ ರೈತ ನಾಯಕರೆಲ್ಲ ರೆಡಿ ಆಗಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಪೊಲೀಸರು ಅವರಿಗೆ ಸರಿಯಾದ ಒಂದು ಸ್ಥಳವನ್ನ ನಿಯೋಜನೆ ಮಾಡಿರೋದಿಲ್ಲ. ಸೊ ಈ ಗೊಂದಲದಿಂದ ಸಿಎಂ ಬರೋಕ್ಕಿಂತ ಮುಂಚೆನೂ ಸಹ ಒಂದು ಸಾಕಷ್ಟು ಗೊಂದಲ ಉಂಟಾಗಿತ್ತು. ಸಿಎಂ ಬಂದಾದ ನಂತರನೂ ಸಹ ಏನು ಕೆಲ ಮನವಿ ಪಡೆದು ಏನು ಪರ್ಟಿಕ್ಯುಲರ್ ಆಗಿ ಈ ಕೆರೆ ಹೂಳೆತ್ತಕ್ಕೆ ಸಂಬಂಧಪಟ್ಟಂತ ಮನವಿ ಇಡುವಂತ ಈ ರೈತ ನಾಯಕರ ಮನವಿ ಪತ್ರವನ್ನ ಸ್ವೀಕರಿಸಿ ಸಿಎಂ ತೆರಳುತ್ತಾರೆ. ಈ ವೇಳೆ ಏನು ಆ ಪೊಲೀಸ್ ಮತ್ತು ಭದ್ರತಾ ಸಿಬ್ಬಂದಿ ಮೇಲೆ ಆಕ್ರೋಶಗೊಂಡಂತ ರೈತರು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಏನು ಸಿಎಂ ಕಾರ್ ಮುಂದೆನೆ ರೈತ ನಾಯಕರು ಮಲಗಿ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ, ಸಿಎಂ ಕಾರ್ಗೆ ಮುತ್ತಿಗೆ ಹಾಕುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಪರಿಸ್ಥಿತಿಯನ್ನು ತಿಳಿದುಕೊಂಡಂತ ಸಿಎಂ ಸಿದ್ದರಾಮಯ್ಯನವರು ರೈತ ನಾಯಕರನ್ನ ಕರೀತಾರೆ, ಕರೆದು ಏನ್ ಸಮಸ್ಯೆ ಅಂತ ಕೇಳಿ ಕೊನೆಗೆ ಮನವಿಯನ್ನ ಸ್ವೀಕರಿಸ್ತಾರೆ. ಇದೆಲ್ಲದರ ಮಧ್ಯೆ ಪ್ರಮುಖವಾಗಿ ಏನು ಭದ್ರತಾ ಪಡೆಯವರು ರೈತ ನಾಯಕರನ್ನ ಚದುರಿಸಿದ ವೇಳೆ ಅವರಿಗೆ ನೂಕಿರುವುದು ಮತ್ತು ಒದ್ದಿರುವಂತಹ ಒಂದು ಆರೋಪವನ್ನು ಸಹ ಏನು ಸ್ವತಃ ರೈತ ನಾಯಕರು ಮಾಡ್ತಿರುವಂತದ್ದು. ಸೊ ಇದೇ ಹಿನ್ನೆಲೆಯಲ್ಲಿ ನಮಗೆ ಭದ್ರತಾ ಪಡೆಯಿಂದ ಸಾಕಷ್ಟು ಅವಮಾನ ಆಗಿದೆ, ಅದೇ ಸಿಎಂ ಮುಂದಿನ ಅವಮಾನ ಆಗಿರುವಂತದ್ದು, ಇದು ನಮಗೆ ಆದಂತ ಅವಮಾನ ಅಲ್ಲ, ನಿಮಗೆ ಆಗಿರುವಂತಹ ಅವಮಾನ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರಿಗೆ ಹೇಳುವ ಮೂಲಕ ಆ ಭದ್ರತಾ ಪಡೆಯ ಸಿಬ್ಬಂದಿ ಮೇಲೆ ಒಂದು ಕ್ರಮವನ್ನು ತೆಗೆದುಕೊಳ್ಳಬೇಕು, ಒಂದು ವಾರದಲ್ಲಿ ಆತನ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ನೀವು ರಾಜೀನಾಮೆ ಕೊಡಬೇಕು ಅಂತೇಳಿ ರೈತ ನಾಯಕರು ಒತ್ತಾಯ ಮಾಡಿರುವಂತದ್ದು. ಅದಾದ ನಂತರ ಸಿಎಂ ಸಿದ್ದರಾಮಯ್ಯನವರು ತೆರಳಿದ ನಂತರ ಏನು ಪೊಲೀಸ್ ಮತ್ತು ಭದ್ರತಾ ಸಿಬ್ಬಂದಿ ವಿರುದ್ಧ ಒಂದು ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಸಹ ಮಾಡಿರುವಂತದ್ದು ನಿಕೇಶ್.
ವಿಠಲ್, ಈಗ congress ಸರ್ಕಾರ ಬಂದಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು? ಸೊ ನಮ್ಮ ಸರ್ಕಾರ ಮನೆ ಮನೆ ಬಾಗ್ಲಿಗೆ ಬರುತ್ತೆ, ನಿಮ್ ಸಮಸ್ಯೆ ಕುಂದುಕೊರತೆಯನ್ನ ಹೇಳಿ ಅಂತ. ಆ ಪ್ರೋಗ್ರಾಮ್ ಎಲ್ಲ ಮುಕ್ತಾಯ ಆಯ್ತಾ ಅನ್ಸುತ್ತಲ್ಲ ಮೋಸ್ಟ್ಲಿ. ಸೊ ಈಗ ಸ್ವತಃ ಸಿಎಂ ಬಂದಂತ ಸಂದರ್ಭದಲ್ಲೇ ಮನವಿ ತಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ಏನ್ ಕತೆ ಅಂತ?
ಖಂಡಿತ ನಿಕೇಶ್, ಖಂಡಿತ ಖಂಡಿತ ನಿಕೇಶ್, ಯಾಕಂದ್ರೆ ರೈತರ ಪರವಾಗಿ ನಾವು ಇದೇವೆ ಅಂತೇಳಿ ಸಾಕಷ್ಟು ಸಾರಿ ಏನು ಈ congress ಸಚಿವರು ಇರ್ಬೋದು, ಸಿಎಂ ಇರ್ಬೋದು, ಒಟ್ಟ ಶಾಸಕರು ಇರ್ಬೋದು, ನಾವು ರೈತರ ಪರವಾಗಿದ್ದೇವೆ, ಬಡವರ ಪರವಾಗಿದ್ದೇವೆ ಅಂತೇಳಿ ಏನು ಹೇಳ್ತಾರೆ. ಅದು ಕೇವಲ ಭಾಷಣಕ್ಕಷ್ಟೇ ಸೀಮಿತ ಆಯ್ತು ಅನ್ನುವಂಥ ಒಂದು ಏನು ವಿಚಾರ ಈ ಘಟನೆಯಿಂದ ತಿಳಿಸಿರುವಂಥದ್ದು ನಿಕೇಶ್. ಎಲ್ಲೋ ಒಂದು ಕಡೆಗೆ ಆ ರೈತರ ಮನವಿಯನ್ನ ಸ್ವೀಕಾರ ಮಾಡಿ ಅವರಿಗೆ ಸ್ಪಂದನೆ ಮಾಡಬೇಕಾಗಿತ್ತು.